ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನವಗ್ರಹ ಸಿನಿಮಾ ಮೂಲಕ ಎಲ್ಲರ ಮನೆ ಮಾತಾಗಿದ್ದಂತಹ ಗಿರಿ ದಿನೇಶ್ ಅವರು ಈಗ ಸಾವನ್ನಪ್ಪಿದ್ದಾರೆ. ಅದಲ್ಲದೆ ಹಠಾತ್ತಾಗಿ ಸಂಭವಿಸಿದ ಹೃದಯಾಘಾತದಿಂದ ಗಿರಿ ದಿನೇಶ್ ಅವರು ಕೊನೆ ಉಸಿರೆಳೆದಿದ್ದಾರೆ. ಅವರಿಗೀಗ ಬರೀ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಅಷ್ಟೇ ಗಿರೀಶ್ ಗಿರಿ ಅವರಿಗೆ. ಇನ್ನು ನೋಡೋದಾದ್ರೆ ಅವರಿಗಿನ್ನ ವಿವಾಹ ಕೂಡ ಆಗಿಲ್ಲ, ಅಂದ್ರೆ ಮದುವೆ ಕೂಡ ಆಗಿಲ್ಲ ಗಿರಿ ದಿನೇಶ್ ಅವರಿಗೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ನವಗ್ರಹ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಅಷ್ಟು ಬರೀ ಹಿಟ್ ಆಗಿತ್ತಿದು. ಅದಲ್ಲದೆ ಇದು ಎರಡ್ ಸಾವಿರದ ಎಂಟರಲ್ಲಿ ಬಿಡುಗಡೆಯಾದ ನವಗ್ರಹ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಕಳೆದ ವರ್ಷ ಈ ಸಿನಿಮಾ ರೀ ರಿಲೀಸ್ ಕೂಡ ಮಾಡಲಾಗಿತ್ತು. ಅದಲ್ಲದೆ ಈ ಸಿನಿಮಾ ಥಿಯೇಟರ್ನಲ್ಲಂತೂ ಭರ್ಜರಿ ಹಿಟ್ ಆಯ್ತು ಅಂತ ಹೇಳ್ಬೋದು, ಅಷ್ಟೇ ಸೌಂಡ್ ಮಾಡ್ತಂತಾನೆ ಹೇಳ್ಬೋದು. ಅದಲ್ಲದೆ ಇದೇ ಚಿತ್ರದಲ್ಲಿ ಶೆಟ್ಟಿ ಎಂಬ ಪಾತ್ರದಲ್ಲಿ ನಟಿಸಿದ ಗಿರಿ ದಿನೇಶ್ ಇದೇ ಫೆಬ್ರವರಿ ಏಳರಂದು ಹಠಾತ್ತನೆ ಸಾವನ್ನಪ್ಪಿದ್ದಾರೆ. ಹೌದು, ಗಿರಿ ದಿನೇಶ್ ಅವರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಅವ್ರು ಫಿಟ್ ಅಂಡ್ ಫೈನ್ ಆಗಿರ್ತಾರೆ, ಎಲ್ಲ ಇರುತ್ತೆ. ಸಾವು ಯಾವ ರೀತಿ ಸಂಭವಿಸುತ್ತೆ ಅಂತ ಹೇಳಕ್ಕಾಗಲ್ಲ ಅಂತಲ್ಲ, ಇದಕ್ಕೆ ಅಂತಾನೆ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಇದೇ ಫೆಬ್ರವರಿ ಏಳರಂದು ಸಂಜೆ ಗಿರಿ ದಿನೇಶ್ ಅವರು ಮನೇಲಿ ಪೂಜೆ ಮಾಡ್ತಿರ್ತಾರೆ. ಪೂಜೆ ಮಾಡೋ ವೇಳೆಯಲ್ಲಿ ಗಿರಿ ದಿನೇಶ್ ಅವರಿಗೆ ಇದ್ದಕ್ಕಿದ್ದಂಗೆ ಹಠಾತ್ತನೆ ಹೃದಯಾಘಾತ ಆಗೋಕೆ ಸ್ಟಾರ್ಟ್ ಆಗುತ್ತೆ, ಸಂಭವಿಸುತ್ತೆ ಅವರಿಗೆ. ಆಗ ಅವ್ರು ಏಕಾಏಕಿ ಕುಸಿದು ಬೀಳ್ತಾರೆ ಗಿರಿ ದಿನೇಶ್ ಅವರು. ಅವ್ರು ಏಕಾಏಕಿ ಈ ರೀತಿ ಕುಸಿದು ಬಿದ್ದಿರೋದು ನೋಡಿ, ಪೂಜಾ ರೂಮ್ನಲ್ಲಿ ಕುಸಿದು ಬಿದ್ದಿರೋದು ನೋಡಿ ಅವ್ರನ್ನ ಹತ್ತಿರವಿದ್ದ ಆಸ್ಪತ್ರೆಗೆ ಕರೆದೊಯ್ತಾರೆ, ಕೂಡಲೇ ಕರೆದೊಯ್ತಾರೆ. ಆದರೆ ದೇವ್ರ ಹಣೆ ದೇವ್ರ ಆಟ ಹೇಗಿರುತ್ತೆ ಅನ್ನೋದು ನೋಡ್ರಿ. ಆಸ್ಪತ್ರೆಗೆ ಕರ್ಕೊಂಡೋಗೋ ಮಾರ್ಗದಲ್ಲೇ ಅವ್ರ ಮಧ್ಯದಲ್ಲೇ ಅವ್ರ ಗಿರಿ ದಿನೇಶ್ ಅವರ ಪ್ರಾಣ ಪಕ್ಷಿ ಆರೋಗುತ್ತೆ. ಹೌದು, ಇನ್ನು ಗಿರಿ ದಿನೇಶ್ ಅವ್ರು ನೋಡೋದಾದ್ರೆ ವಯಸ್ಸು ನೋಡೋದಾದ್ರೆ ಇನ್ನು ಬರೀ ನಲ್ವತ್ತೈದು ವರ್ಷ ವಯಸ್ಸು, ಅವ್ರಿಗೇನು ಮಹಾ ವಯಸ್ಸಾಗಿದೆ ಅಂತಲೂ ಎಲ್ಲ. ಗಿರಿ ದಿನೇಶ್ ಅವರು ಇನ್ನೂ ಮದುವೆ ಕೂಡ ಆಗಿಲ್ಲ. ಹೌದು, ಅವ್ರು ಇನ್ನು ಈಗಲೂ ಕೂಡ ಅವ್ರ ಅಣ್ಣನ ಮನೆಯಲ್ಲಿ ಗಿರಿ ದಿನೇಶ್ ಅವರು ವಾಸವಾಗಿರ್ತಾರೆ. ಅವ್ರ ಅಣ್ಣನ ಮನೇಲಿ ಸಂಜೆ ಟೈಮ್ನಲ್ಲಿ ಪೂಜೆ ಮಾಡ್ತಿರ್ತಾರೆ. ಆ ಟೈಮ್ನಲ್ಲಿ ಇವರಿಗೆ ಹೃದಯಘಾತ ಸಂಭವಿಸಿರೋದು. ಅದಲ್ಲದೆ ನವಗ್ರಹ ರಿಲೀಸ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಗಿರಿ ದಿನೇಶ್ ಅವ್ರು ಭಾಳಷ್ಟು ಕಾಣಿಸ್ಕೊಂಡಿದ್ದಂದ್ರೆ ಅವಾಗಲೇ ಅಂತ ಹೇಳ್ಬೋದು. ಎರಡ್ ಸಾವಿರದ ಎಂಟರ ನಂತರ ಅವ್ರು ಭಾಳ ಕಾಣಿಸ್ಕೊಂಡಿದ್ದಂತಂದ್ರೆ ಈ ಟೈಮ್ನಲ್ಲಿ ಅಂತ ಹೇಳ್ಬೋದು. ಕಳೆದ ವರ್ಷ ನವಗ್ರಹ ರೀ ರಿಲೀಸ್ ಟೈಮ್ನಲ್ಲಿ ಎಲ್ಲರೂ ಇದು ಪ್ರೆಸ್ ಮೀಟ್ ಆಗಿರ್ಬೋದು, ಅರ್ಧ ತುಂಬಾನೇ ಕಾಣಿಸ್ಕೊಂಡ್ರು, ಅವ್ರು ಇವ್ರು ಕೂಡ ಭಾಗವಹಿಸಿದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ಇವರು ಕ್ಯಾಮ್ರಾದಿಂದ ದೂರ ಉಳಿಯುವ ನಿರ್ಧಾರ ಕೂಡ ಕೈಗೊಂಡಿದ್ರಂತೆ ಗಿರಿ ದಿನೇಶ್ ಅವರು. ಇನ್ನು ಗಿರಿ ದಿನೇಶ್ ಅವರ ಬಗ್ಗೆ ನೋಡೋದಾದ್ರೆ kannada ಚಿತ್ರರಂಗದ ಖ್ಯಾತಿಯ ದಿವಂಗತ ನಟ ದಿನೇಶ್ ಅವರ ಪುತ್ರ. ಹೌದು, ಗಿರಿ ಅವರು ಹಾಸ್ಯ ನಟನಾಗಿಯೂ ಖಳನಟನಾಗಿಯೂ ದಿನೇಶ್ ಅವರು ಜನಪ್ರಿಯ ಪಡೆದಿದ್ದರು. ಚಂದನವನದ ಖಳನಟ ಪುತ್ರರೇ ಸೇರಿ ಮಾಡಿದ ನವಗ್ರಹ ಸಿನಿಮಾ ಗಿರಿ ದಿನೇಶ್ ಅವರು ಶೆಟ್ಟಿ ಪಾತ್ರಕ್ಕೆ ಜೀವ ತುಂಬಿದ್ದರು. ಈ ಪಾತ್ರದ ಮೂಲಕ ಎಲ್ಲೆಡೆ ಜನಪ್ರಿಯ ಕೂಡ ಗೊಂಡಿದ್ದರು ದಿನೇಶ್ ಅವರು. ಅದಲ್ಲದೆ ನವಗ್ರಹ ಸಿನಿಮಾದಲ್ಲಿ ಗಿರಿ ದಿನೇಶ್ ಅವರ ಕಾಮಿಡಿ ಟೈಮಿಂಗ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ನವಗ್ರಹ ಸಿನಿಮಾದ ಬಳಿಕ ವಜ್ರ ಹಾಗೂ ಚಮಕಾಯಿಸು ಚಿಂದಿ ಉಡಾಯಿಸು ಚಿತ್ರಗಳಲ್ಲಿ ಗಿರಿ ದಿನೇಶ್ ಅವರು ಮಿಂಚಿದ್ದರು. ಗಿರಿ ದಿನೇಶ್ ಅವರು ಪ್ರತಿಭಾವಂತ ಕಲಾವಿದರು, ಅವರಿಗೆ ಹೆಚ್ಚು ಅವಕಾಶ ಸಿಗಲಿಲ್ಲ. ಚಿತ್ರರಂಗದಲ್ಲಿ ಹೆಚ್ಚು ಕಾಣಿಸಿಕೊಳ್ಳದ ಗಿರಿ ದಿನೇಶ್ ಅವರು ಇದೇ ಚಿರನಿದ್ರೆಗೆ ಜಾರಿದ್ದಾರೆ. ಶನಿವಾರ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಇನ್ನು ಗಿರಿ ದಿನೇಶ್ ಸಾವಿಗೆ ನಟ ನಿರ್ದೇಶಕ ನಾಗೇಂದ್ರ ಅರಸ್ ಕೂಡ ಕಂಬನಿ ಮಿಡಿದಿದ್ದಾರೆ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ, ದೊರಕಲಿ ಗಿರಿ ಎಂದು ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆಯೇ ಗಿರಿಯವರ ಸಾವಿಗೆ ನಟ ದರ್ಶನ್ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಮಜಾ ಟಾಕೀಸ್ನ ಖ್ಯಾತಿಯ ಸುಜನ್ ಲೋಕೇಶ್ ಅವರು ಕೂಡ ಗಿರಿ ದಿನೇಶ್ ಅವರ ನಿಧನಕ್ಕೆ ಕಂಬನಿ ಮಿಡಿದ್ರು ಅಂತಲೇ ಹೇಳ್ಬೋದು. ಹೌದು, ಇನ್ನು ಸಾಯುವಂತ ವಯಸ್ಸಲ್ಲ, ಇನ್ನು ನಲವತ್ತೈದು ವರ್ಷ, ಈ ರೀತಿ ಆಗಬಾರ್ದಿತ್ತಂತ ಹೇಳಿ ಸೃಜನ್ ಲೋಕೇಶ್ ಅವರು ಹೇಳ್ಕೊಂಡಿದ್ದಾರೆ. ಸಂಪೂರ್ಣ ನವಗ್ರಹ ಟೀಮ್ ಈಗ ಗಿರಿ ದಿನೇಶ್ ಅವರ ಮನೆ ಹತ್ರ ಇದ್ದಾರೆ ಅಂತ ಹೇಳ್ಬೋದು. ಶನಿವಾರ ಅಂತ್ಯಕ್ರಿಯೆ ನಡೆಯಲಿದೆ ಅಂತ ಕೂಡ ಹೇಳಿದ್ರು. ಅಂದ್ರೆ ಇವತ್ತು ಅಂತ್ಯಕ್ರಿಯೆ ನಡೆಯುತ್ತೆ ದಿನೇಶ್ ಅವ್ರದ್ದು, ಗಿರಿ ದಿನೇಶ್ ಅವ್ರದ್ದು. ಇನ್ನು ಗಿರಿ ದಿನೇಶ್ ಅವ್ರಿಗೆ ಇನ್ನು ನಲವತ್ತೈದು ವರ್ಷ, ಇನ್ನು ಈ ವಯಸ್ಸಿನಲ್ಲಿ ಹೃದಯಾಘಾತ ಆಗಿದೆ ಅಂತ ಹೇಳ್ಬೋದು. ಇವು ಇತ್ತೀಚೆಗೆ ಚಿಕ್ಕ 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 ಮಕ್ಳಿಗೆ ಕೂಡ ಹೃದಯಾಘಾತ ಸಂಭವಿಸಿದೆ. ಇದು ಇದು ಯಾವುದಕ್ಕೋಸ್ಕರ ಅಂತಲೇ ಗೊತ್ತಾಗ್ತಿಲ್ಲ. ಅದಲ್ಲದೆ ಈ ಚಿಕ್ಕ ವಯಸ್ಸಲ್ಲಿ ಇವ್ರಿಗೆ ಈ ರೀತಿ ಆಗಬಾರ್ದಿತ್ತು ಅಂತಲೇ ಹೇಳ್ಬೋದು. ಇನ್ನು ಮದುವೆ ಕೂಡ ಆಗಿಲ್ಲ ಗಿರಿ ದಿನೇಶ್ ಅವರಿಗೆ. ಇವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.